ಈ ಪ್ರಾಡಕ್ಟ್ ಎಲ್ಲಿವರೆಗೂ ಬಳಸ್ತಿರೋ ನಿಮ್ಮ ಹಸುವಲ್ಲಿ ಅಲ್ಲಿವರೆಗೂ ಕೆಚ್ಚಲು ಬಾವು ಬರಲ್ಲ. ಅದರಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಬೆಳಗ್ಗೆ ಸಂಜೆ ಸೇರಿ ಒಂದು ಹಸುವಲ್ಲಿ ಒಂದೂವರೆ ಲೀಟರ್ ಹಾಲು ಇಂಪ್ರೂವ್ಮೆಂಟ್ ಆಗ್ತದೆ. ಜಸ್ಟ್ ಸಿಂಪಲ್ ಏನಂದ್ರೆ, ಅವ್ರು ಡೈಲಿ ಏನು ತಿಂಡಿ ಕೊಡ್ತಿದಾರಲ್ಲ, ಆ ತಿಂಡಿಯಲ್ಲಿ ಬೆಳಗ್ಗೆ ಒಂದು ಸ್ಪೂನ್ ಅಂದರೆ ಬೆಳಗ್ಗೆ ಫಿಫ್ಟೀನ್ ಗ್ರಾಮ್ಸ್, ಸಂಜೆ ಫಿಫ್ಟೀನ್ ಗ್ರಾಮ್ಸ್ ಕೊಟ್ಟರೆ ಸಾಕು ಸರ್. ಫಸ್ಟು ನನ್ನ ಹಸುಗಳ ಮೇಲೆ ಹಾಕಿ ನಾನು ಪ್ರಯೋಗ ಮಾಡಿ ಇದರಿಂದ ಸಕ್ಸಸ್ ಆದರೆ ಮಾತ್ರ ನಾನು ರೈತರಿಗೆ ತೊಗೊಂಬಂದು ಕೊಟ್ಟಿರೋದು. ಫಲ ನಿಲ್ಲೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಒಂದ್ಸಲಿ ಬಾವಾದರೆ ಕಮ್ಮಿ ಅಂದ್ರೂ ಡಾಕ್ಟರ್ಗೆ ಒಂದೂವರೆ ಎರಡು ಸಾವಿರ ರೂಪಾಯಿ ನಾವು ಖರ್ಚು ಮಾಡಲೇಬೇಕು. ಯಾವುದೇ ಥರ ತೊಂದರೆ ಇದು ತಲೆ ಕೆಡ್ಸ್ಕೊಂಬೇಡಿ, ಅದಕ್ಕೆಲ್ಲದಕ್ಕೂ ರಿಸಲ್ಟ್ ಇದೊಂದೇ ಸರ್. ಸೊ ಇದು ನಮ್ಮ ಬ್ರ್ಯಾಂಡ್ ಹೆಸರು ಬಂದು ಪುಣ್ಯಕೋಟಿ ಗೋಲ್ಡ್ ತ್ರಿಬಲ್ ಸೆವೆನ್ ಅಂತೇಳಿ. ನಮಸ್ತೆ, ನನ್ನ ಹೆಸರು ಮನೋಜ್ ಅಂತೇಳಿ. ಈಗಾಗಲೇ ನಿಮ್ಮ ವೀಕ್ಷಕರು ನಮ್ಮ ನನ್ನ ವೀಡಿಯೋಸ್ ನೋಡಿರ್ತಾರೆ. ಇಲ್ಲಿವರೆಗೂ ನಾನು ಸುಮಾರು ಹೈನುಗಾರಿಕೆಗೆ ಸಂಬಂಧಪಟ್ಟ ವೀಡಿಯೋಸ್ ಮಾಡ್ಕೊಂಡು ಬಂದಿದ್ದೀನಿ. ಹೈನುಗಾರಿಕೆ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಕೊಂಡೇ ಬಂದಿದ್ದೀನಿ. ಸೊ ಇವತ್ತು ಒಂದು ಒಳ್ಳೆ ರೆವಲ್ಯೂಷನರಿ ಪ್ರಾಡಕ್ಟ್ ತೊಗೊಂಬಂದಿದ್ದೀನಿ. ಈ ಪ್ರಾಡಕ್ಟ್ ಹೆಸರು ಬಂದು ಪುಣ್ಯಕೋಟಿ ಗೋಲ್ಡ್ ತ್ರಿಬಲ್ ಸೆವೆನ್ ಅಂತೇಳಿ. ಸೊ ಇದ್ರ ಇನ್ಫಾರ್ಮೇಷನ್ ಫುಲ್ ನಿಮ್ಗೆ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಈ ಪ್ರಾಡಕ್ಟು ಇವಾಗ ನಾನು ಚಾಲೆಂಜ್ ಮಾಡಿ ಹೇಳ್ಬೋದು ಇದನ್ನ, ಇದು ಒಂದು ರೆವಲ್ಯೂಷನರಿ ಪ್ರಾಡಕ್ಟ್ ಅಂತ ಹೇಳಿ. ಇದು ಏನು ರೆವಲ್ಯೂಷನರಿ, ಇದರಿಂದ ಏನು ಯೂಸ್ ಆಗುತ್ತೆ ರೈತರಿಗೆ ಅಂತ ಹೇಳಿದ್ರೆ ಸರ್, ಈಗಾಗಲೇ ನಾನು ನಾನು ಹೈನುಗಾರಿಕೆ ಮಾಡ್ಕೊಂಡೇ ಬಂದಿದ್ದೀನಿ. ಈಗ ಈಗಲೂ ಕೂಡ ನನ್ನ ಮನೇಲಿ ಹಸುಗಳಿದ್ದಾವೆ. ಸೊ ಈ ಪ್ರಾಡಕ್ಟಿಂದ ಏನು ಬೆನಿಫಿಟ್ಸ್ ಏನಂದರೆ, ಫಸ್ಟ್ ಥಿಂಗ್ ಏನಂದರೆ, ನಮ್ಮ ರೈ ನಮ್ಮ ಹೈನುಗಾರಿಕೆ ರೈತರು ಅನುಭವಿಸ್ತಾರ ಕಷ್ಟ ಏನಂದರೆ ಈ ಬಾವು ಸಮಸ್ಯೆ, ಕೆಚ್ಚಲು ಬಾವು ಸಮಸ್ಯೆ, ನೆಕ್ಸ್ಟು ಹಾಲು ಕಮ್ಮಿ ಆಗೋದು, ಮತ್ತು ಎಷ್ಟೇ ಹಾಲಿದ್ರೂ ಕೂಡ ಫ್ಯಾಟು ಎಸ್ ಎನ್ ಎಫ್ ಬರಲ್ಲ. ಸೊ ನೆಕ್ಸ್ಟ್ ಇನ್ನೇನು ಏನಾಗುತ್ತೆ, ಮೇಯ್ನ್ ಮೇಜರ್ ಪ್ರಾಬ್ಲಮ್ ಏನಂದರೆ ಫಲ ನಿಲ್ತಾ ಇಲ್ಲ ಸರ್, ಫಲ ನಿಲ್ತಾ ಇಲ್ಲ ಸರ್ ಅಂತ ಹೇಳ್ತಾರೆ. ಸೊ ಅದಕ್ಕೆಲ್ಲದಕ್ಕೂ ಸೇರಿ ಆಲ್ ಇನ್ ಒನ್ ಅಂತೇಳಿ ಇದನ್ನು ಪುಣ್ಯಕೋಟಿ ಗೋಲ್ಡ್ ತ್ರಿಬಲ್ ಸೆವೆನ್ ಅಂತೇಳಿ ಪ್ರಾಡಕ್ಟ್ ತೊಗೊಂಬಂದಿದ್ದೀನಿ ಸರ್ ಇವತ್ತು ಮಾರ್ಕೆಟ್ಗೆ. ಸರ್, ಇದನ್ನು ಹಸುಗಳು ಕೊಡೋದ್ರಿಂದ ಮೇಜರ್ ಆಗಿ ಬಾವಿನ ಸಮಸ್ಯೆಯಿಂದ ಅವ್ರು ಹೊರಗಡೆ ಬರ್ತಾರೆ. Next thing, fat S N F ಬರಲ್ಲ. ಈಗ ಎಷ್ಟೋ ಕೆಲವೊಂದು ಜನ ಹೇಳ್ತಾರೆ, ಸುಮಾ ಸುಮಾರು ಒಂದು ಐದತ್ತು ಹಸು ಕಟ್ಕೊಂಡಿರ್ತಾರೆ ಅವ್ರ ಮನೇಲಿ, ದಿನ ಮುನ್ನೂರು ಲೀಟ್ರ್ ಹಾಲು ಹಾಕಿದ್ರು ಕೂಡ ಅವ್ರಿಗೆ ಫ್ಯಾಟಿನ ಸಮಸ್ಯೆ ಬರ್ತದೆ. ಅಂದರೆ ಫ್ಯಾಟು ಎಸ್ ಎನ್ ಎಫ್ ಇರಲ್ಲ. ಆಗೇನಾಗ್ತದೆ, ರೇಟ್ ನಿಮಗೆ ಆ ಡೈರಿಯಲ್ಲಿ ನಾರ್ಮಲಾಗಿ ಕಮ್ಮಿ, ಒಂದೊಂದು ಡೈರಿಯಲ್ಲಿ ಹಾಲು ತಗೊಳೋದೇ ಇಲ್ಲ. ಸೊ ನೆಕ್ಸ್ಟ್ ಅದನ್ನ ನೆಕ್ಸ್ಟ್ ಇನ್ನೊಂದು ಏನಂದರೆ ಮೇಜರ್ ಇಂಪ್ಯಾಕ್ಟ್ ಆಗ್ತದೆ ಹೈನುಗಾರಿಕೆಯಲ್ಲಿ ಇಂಪ್ಯಾಕ್ಟ್ ಆಗ್ತಾ ಇರೋದು ಏನಂದರೆ ಸರ್ ಫಲ ನಿಲ್ತಾ ಇಲ್ಲ. ನಾನೆಲ್ಲ ಪ್ರತಿಯೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ವರ್ಷಕ್ಕೊಂದು ಹೆಣ್ಗರು ತೆಗೆದ್ರೆ ಮಾತ್ರ ಹೈನುಗಾರಿಕೆಯಲ್ಲಿ ಸಕ್ಸಸ್ಸು ಮತ್ತು ಲಾಭ ಸಿಗೋದು ಅಂತ ಹೇಳ್ತಾ ಇದ್ದೀನಿ. ಸೊ ಆ ಫಲ ನಿಲ್ಲೋದಕ್ಕೆ ಈ ಪ್ರಾಡಕ್ಟು ಬಳಸಬೇಕು ಸರ್.
ಇದನ್ನ ಯಾವ ರೀತಿ ಬಳಸಬೇಕಾಗುತ್ತೆ ಸರ್?
ಸರ್ ಏನಿಲ್ಲ ಸರ್, ಜಸ್ಟ್ ಸಿಂಪಲ್ ಏನಂದರೆ ಅವ್ರು ಡೈಲಿ ಏನು ತಿಂಡಿ ಕೊಡ್ತಿದಾರಲ್ಲ ಆ ತಿಂಡಿಯಲ್ಲಿ ಬೆಳಗ್ಗೆ ಒಂದು ಸ್ಪೂನ್ ಅಂದರೆ ಬೆಳಗ್ಗೆ ಫಿಫ್ಟೀನ್ ಗ್ರಾಮ್ಸ್, ಸಂಜೆ ಫಿಫ್ಟೀನ್ ಗ್ರಾಮ್ಸ್ ಕೊಟ್ಟರೆ ಸಾಕು ಸರ್. ನೀವೇನು ಚೇಂಜಸ್ ಮಾಡಬೇಡಿ, ಇವಾಗ ಏನು ಕೊಡ್ತಾ ಇದ್ದೀರ ಅದನ್ನೇ ಕೊಡಿ. ಅದ್ರ ಜೊತೆ ಒಂದು ಸ್ಪೂನ್ ಅಂದರೆ ಬೆಳಗ್ಗೆ ಫಿಫ್ಟೀನ್ ಗ್ರಾಮ್ಸ್, ಸಂಜೆ ಫಿಫ್ಟೀನ್ ಗ್ರಾಮ್ಸ್ ಕೊಡಿ ಸರ್, ಸಾಕು. ಈಗ ನಾವೇನು ಅನ್ಕೊಂತೀವಿ, ಮೇವು ಕೊಟ್ಬಿಟ್ರೆ ಹಾಲು ಕರ್ದು ಬಿಡ್ತದೆ, ತಿಂಡಿ ಕೊಟ್ಬಿಟ್ರೆ ಹಾಲು ಕರ್ದು ಬಿಡ್ತದೆ ಅಂತ ತಿಳ್ಕೊತಾರೆ. ಸೊ ಈಗ ಯಾವುದೇ ಮನುಷ್ಯ ಆಗಲಿ ಯಾವುದೇ ಪ್ರಾಣಿ ಆಗಲಿ ಮಿನರಲ್ಸು ಮತ್ತು ಅದಕ್ಕೆ ಬೆನಿಫಿಟ್ಸು ತುಂಬ ಇಂಪಾರ್ಟೆಂಟ್ ಆಗ್ತದೆ. ನ್ಯೂಟ್ರಿಷನ್ ಅಂತ ನ್ಯೂಟ್ರಿಷನ್ ಬೇಕು. ಸೊ ಆ ನ್ಯೂಟ್ರಿಷನನ್ನು ಫುಲ್ಫಿಲ್ ಮಾಡುತ್ತೆ ಸರ್ ನಮ್ಮ ಪ್ರಾಡಕ್ಟ್. ಯಾವ ಥರ ಫುಲ್ಫಿಲ್ ಮಾಡುತ್ತೆ ಅಂದರೆ, ಯಾವುದೇ ಮನುಷ್ಯ ಆಗಿರ್ಬೋದು ಯಾವುದೇ ಪ್ರಾಣಿ ಆಗಿರ್ಬೋದು, ಗಟ್ ಹೆಲ್ತ್ ಅನ್ನೋದು ತುಂಬ ಇಂಪಾರ್ಟೆಂಟು ಸರ್. ಸೊ ಕೆಲವೊಂದು ಜನ ಹೇಳ್ತಾರೆ ನೂರ ಒಂದು ಕಾಯಿಲೆ ಸ್ಟಾರ್ಟ್ ಆಗೋದು ಹೊಟ್ಟೆಯಿಂದನೇ ಅಂತ ಹೇಳ್ತಾರೆ. ಸೊ ಹೊಟ್ಟೆಯಿಂದ ನಾವು ಹೊಟ್ಟೆನೇ ಚೆನ್ನಾಗಿಲ್ಲ ಅಂದರೆ ಪ್ರಾಬ್ಲಮ್ಸ್ ಬಂದೇ ಬರ್ತದೆ. ಸೊ ನಾವೇನು ಹೇಳ್ತಾ ಇದೀವಿ ಅಂದರೆ ಫಸ್ಟು ನಿಮಗೆ ಹೊಟ್ಟೆ ಕ್ಲಿಯರ್ ಆಗುತ್ತೆ ಅಂದರೆ ಹಸುನ ಹೊಟ್ಟೆ ಕ್ಲಿಯರ್ ಆಗುತ್ತೆ. ಹಸುನ ಹೊಟ್ಟೆ ಕ್ಲಿಯರ್ ಆದಾಗ ನೀವು ಕೆಲವೊಂದು ಜನ ಹೇಳ್ತಾರೆ ಸರ್ ನಾನು ನಲ್ವತ್ತು ಕೆ ಜಿ ಕೊಡ್ತೀನಿ, ಐವತ್ತು ಕೆ ಜಿ ಮೇವು ಕೊಟ್ಟರು ಕೂಡ ನಾನು ಹಸು ಹಾಲು ಕರೀತಾ ಇಲ್ಲ ಕರೆಕ್ಟಾಗಿ ಅಂತ ಹೇಳ್ತಾರೆ. ಸೊ ಯಾಕೆ ಆ ಥರ ಪ್ರಾಬ್ಲಮ್ ಸಮಸ್ಯೆ ಬರ್ತದೆ ಅಂದರೆ ಗಟ್ ಹೆಲ್ತ್ ಪ್ರಾಬ್ಲಮ್ ಇರ್ತದೆ ಸರ್, ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ ಇರ್ತದೆ. ಸೊ ನಮ್ಮದೇನು ಪ್ರಾಡಕ್ಟ್ ಏನು ಮಾಡುತ್ತೆ ಅಂದರೆ ಡೈಜ ಫಸ್ಟು ಇಂಪ್ಯಾಕ್ಟ್ ಆಗೋದೆ ಫಸ್ಟ್ ಏನಂದರೆ ಕೆಲಸ ಮಾಡೋದು ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಕೆಲಸ ಮಾಡುತ್ತೆ.
ಡೈಜೆಸ್ಟಿವ್ ಸಿಸ್ಟಮ್ ಕೆಲಸ ಮಾಡಿದ್ಮೇಲೆ ತಂತಾನಾಗೆ ಆಟೋಮೆಟಿಕ್ಕಾಗಿ ಅವ್ರ ರಿಸಲ್ಟ್ ಗೊತ್ತಾಗುತ್ತೆ ಸರ್. ಸರ್, ಈಗ ಇಂಗ್ರೀಡಿಯೆಂಟ್ಸ್ ಅಂದರೆ ಸೊ ನಿಮಗೆ ಕ್ಲಿಯರ್ ಕಟ್ಟಾಗಿ ಈ ಪಿಕ್ಚರಲ್ಲೇ ತೋರಿಸಿದ್ದೀವಿ ಸರ್, ಏನೇನು ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀವಿ ನಾವು ಅಂತ. ಮತ್ತು ಇನ್ನೊಂದೇನು ಹೇಳ್ತೀನಿ ಅಂದರೆ ನಿಮಗೆ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ, hundred percent natural organic. Organic ಪದ ಕೆಲವೊಂದು ಜನ ಹೇಳ್ತಾರೆ ಏನೋ ಕೊಟ್ಬಿಟ್ರೆ ಏನೋ ಆಗ್ಬಿಡ್ತದೆ ಅಂತ. ನಾನು ಇವತ್ತು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಥರದ ಸಮಸ್ಯೆ ಆಗಲಿ ಯಾವುದೇ ಥರ ತೊಂದರೆ ಆಗಲಿ ಇದರಿಂದ ಈ ಪ್ರಾಡಕ್ಟಿಂದ ಯಾರ ರೈತರಿಗೂ ಏನೂ ಆಗಲ್ಲ. ಯಾಕೆಂದರೆ ನಾನು ಒಬ್ಬ ಹಸು ಕಟ್ಟಿರೋನಾಗೆ ಹೇಳ್ತಾ ಇದ್ದೀನಿ. ಫಸ್ಟು ನಾನು ಏನೇ ಪ್ರಾಡಕ್ಟ್ ತಗೊಬಂದರೂ ಕೂಡ ಸರ್, ಇವತ್ತು ನಾನು ಮಾರ್ಕೆಟಿಗೆ ತಂದಿದ್ದೀನಿ. ಈ ಮಾರ್ಕೆಟಿಗೆ ತರೋದ್ರಿಂದ ಹಿಂದೆ ಒಂಬತ್ತು ತಿಂಗಳು ನಾನು ಪರಿಶ್ರಮ ಇದೆ. ಅಂದರೆ ಪರಿಶ್ರಮ ಅಂದರೆ ಬೇರೆಯವ್ರ ವಸ್ತು ಮೇಲೆ, ಅಂದರೆ ಈಗ ಬೇರೆಯವ್ರ ಮೇಲೆ ಹಾಕಿ ನಾನು ಪ್ರಯೋಗ ಮಾಡಲ್ಲ ಸರ್. ಫಸ್ಟು ನನ್ನ ಹಸುಗಳ ಮೇಲೆ ಹಾಕಿ ನಾನು ಪ್ರಯೋಗ ಮಾಡಿ ಇದರಿಂದ ಸಕ್ಸಸ್ ಆದರೆ ಮಾತ್ರ ನಾನು ರೈತರಿಗೆ ತೊಗೊಂಬಂದು ಕೊಟ್ಟಿರೋದು. ಈಗ ನಾನು ನೀವು ಸುಮಾರು ನಾನು ಐದಾರು ವರ್ಷಕ್ಕೆ ಹಿಂದೆನೇ ನಾನು ಹೈನುಗಾರಿಕೆ ಸಂಬಂಧಪಟ್ಟ ವೀಡಿಯೋ ಮಾಡ್ತಾ ಇದ್ದೀನಿ. ನಾನು ಮಾಡಂಗಿದ್ರೆ ಆವಾಗಲೇ ಮಾಡ್ಬೋದಾಯ್ತಲ್ಲ, ಬಟ್ ಹಂಗೆಲ್ಲ ಮಾಡೋಂಗಿಲ್ಲ ಸರ್. ಯಾಕಂದರೆ ಒಂದು ರೈತರು ಕೊಡಬೇಕಾದ್ರೆ ಅದರಿಂದ ಉಪಯೋಗಗಳಿದ್ದರೆ ಮಾತ್ರ ರೈತರು ಕೊಡಬೇಕು. ಕಾಟಾಚಾರಕ್ಕೆ ಸುಮ್ಮ ಸುಮ್ಮನೆ ಏನೋ ಬಾಯಿಗೆ ಬಂದಂಗೆ ಇಷ್ಟ ಬಂದಂಗೆ ಎಲ್ಲ ತಗೊಂಬಂದು ಕೊಡಬಾರ್ದು ಸರ್ ರೈತರಿಗೆ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ನಮ್ಮದು ಪೇಪರ್ಸಲ್ಲಿ ಪ್ರೂವ್ ಆಗಿದೆ. ಪ್ರೂವ್ ಆಗಿದೆ ಏನೇ ಅಂದರೆ zero harmful chemicals. Zero harmful chemical ಅಂದರೆ ಅವ್ರಿಗೆ ಅರ್ಥ ಆಗಿರಬೇಕು. ಯಾರಿಗೆ ಯಾರು ತಿಳ್ಕೊಂಡಿರ್ತಾರೆ ಅದು ಸೈಡ್ ಎಫೆಕ್ಟ್ಸ್ ಆಗುತ್ತೆ ಮತ್ತೊಂದಾಗುತ್ತೆ ಅಂತ ಹೇಳ್ತಿರ್ತಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ ಝೀರೋ ಹಾರ್ಮ್ಫುಲ್ ಕೆಮಿಕಲ್ಸ್. ಇದರಿಂದ ಯಾವುದೇ ರೀತಿಯ ಹಸುಗಳಿಗೆ ತೊಂದರೆ ಆಗಲ್ಲ, ಇದರಿಂದ ಇಂಪ್ರೂವ್ಮೆಂಟ್ ಆಗ್ತದೆ ಹೊರತು ಯಾವುದೇ ಹಸುಗಳಿಗೆ ತೊಂದರೆ ಆಗಲ್ಲ ಸರ್. ಈಗ ಇಂಪ್ರೂವ್ಮೆಂಟ್ ಅಂದರೆ ಏನು ಅಂತ ಕೆಲವೊಂದು ಜನ ಕೇಳ್ಬೋದು, ನನಗೆ ಏನೇನು ಇಂಪ್ರೂವ್ ಆಗುತ್ತೆ, ನಂಗೆ ಏನೇನು ಇದರಿಂದ ಲಾಭ ಸಿಗುತ್ತೆ. ಇವಾಗ ನಾನು ಕೆಲವೊಂದು ಜನ ಹೇಳ್ತಾರೆ ನಿಮ್ಮ ಪ್ರಾಡಕ್ಟ್ ರೇಂಜ್ ಎಷ್ಟು ಅಂತ ಕೇಳ್ತಾರೆ. ಫಸ್ಟ್ ಪ್ರಶ್ನೆ, ಆ ಪ್ರಾಡಕ್ಟ್ ನಮ್ಮ ಪ್ರಾಡಕ್ಟ್ ರೇಂಜ್ ಬಂದು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಎರಡು ಸಾವಿರ ರೂಪಾಯಿಗೆ ನಾನು ತಗೊಂಡು ನನಗೇನು ಬರ್ತದೆ ಲಾಭ ಅಂತೇಳಿ ರೈತರು ಕೆಲವೊಂದು ಜನ ಪ್ರಶ್ನೆ ಮಾಡ್ಬೋದು. ಆ ಪ್ರಶ್ನೆಗೆ ಉತ್ತರ ಏನು ಅಂದರೆ ಸರ್, ಈಗ ನೀವೇ ಒಂದು ಸಿಂಪಲ್ ಒಂದು ಕ್ಯಾಲ್ಕುಲೇಷನ್ ಮಾಡಿ. ಸಿಂಪಲ್ ಕ್ಯಾಲ್ಕುಲೇಷನ್ ಅಂದರೆ ಏನು, ಒಂದೂವರೆ ಲೀಟ್ರ್ ಹಾಲು ಇಂಪ್ರೂವ್ಮೆಂಟ್ ಆಗುತ್ತೆ ಒನ್ ಟೈಮ್ಗಲ್ಲಪ್ಪ. ಒಂದೂವರೆ ಲೀಟ್ರ್ ಹಾಲು ಇಂಪ್ರೂವ್ ಇಂಪ್ರೂವ್ಮೆಂಟು ಬೆಳಗ್ಗೆ ಸಂಜೆ ಸೇರಿ ಒಂದು ಹಸುವಲ್ಲಿ ಒಂದೂವರೆ ಲೀಟ್ರ್ ಹಾಲು ಇಂಪ್ರೂವ್ಮೆಂಟ್ ಆಗ್ತದೆ. ಒಂದು ಲೀಟ್ರ್ ಹಾಲಿನ ಬೆಲೆ ಎಷ್ಟು ಇವತ್ತು? ಮೂವತ್ತು ರೂಪಾಯಿ. ಮೂವತ್ತು ಇವಾಗ ಫ್ಯಾಟ್ ಚೆನ್ನಾಗಿದ್ರೆ ಮೂವತ್ತು ರೂಪಾಯಿ ಬರ್ತದೆ. ಫ್ಯಾಟ್ ಸಾರಿ ಫ್ಯಾಟ್ ಚೆನ್ನಾಗಿಲ್ಲ ಅಂದರೆ ಮೂವತ್ತು ರೂಪಾಯಿ ಬರ್ತದೆ, ಫ್ಯಾಟ್ ಚೆನ್ನಾಗಿದೆ ಮೂವತ್ತೈದು ರೂಪಾಯಿ ಬರ್ತದೆ. ಆ್ಯಾವ್ರೇಜಾಗಿ ಐವತ್ತು ರೂಪಾಯಿ ಇಟ್ಕೊಳ್ಳಿ ಸರ್. ನಮ್ಮ ಪ್ರಾಡಕ್ಟ್ ಬಂದು ವೆಯ್ಟ್ ಬಂದು ನಾಲ್ಕು ಕೆ ಜಿ ಬರ್ತದೆ ನಿಮಗೆ. ನಾಲ್ಕು ಕೆ ಜಿ ಅಂದರೆ ಒಂದು ಹಸುಗೆ ಐದೂವರೆ ತಿಂಗಳೇ ಬಳಸ್ಬೋದು. ಇವಾಗ ನೀವೇ ಕ್ಯಾಲ್ಕುಲೇಷನ್ ಹಾಕ್ಕೊಳ್ಳಿ ಸರ್, ಒಂದು ದಿವಸಕ್ಕೆ ಮೂವತ್ತು ಗ್ರಾಮ್ ಅಂದರೆ ಹತ್ತು ದಿವಸಕ್ಕೆ ಮುನ್ನೂರು ಗ್ರಾಮ್ ಆಯಿತು, ತಿಂಗಳಿಗೆ ಒಂಬೈನೂರು ಗ್ರಾಮ್ ಆಯಿತು. ಒಂಬೈನೂರು ಇಂಟು ನಾಲ್ಕು ಮೂರು ಸಾವಿರದ ಆರುನೂರು ಗ್ರಾಮ್ ಆಯಿತು ಅಂದರೆ ನಾಲ್ಕು ತಿಂಗಳಿಗೆ ಮೂರು ಸಾವಿರದ ಆರುನೂರು ಗ್ರಾಮ್ ಇರ್ತದೆ. ಟೋಟಲ್ ನಮ್ಮ ಪ್ರಾಡಕ್ಟ್ ರೇಂಜ್ ಬಂದು ನಾಲ್ಕು ಸಾವಿರ ಗ್ರಾಮ್ ಇರ್ತದೆ. ಇನ್ನು ನಾನ್ನೂರು ಗ್ರಾಮ್ ಅವ್ರಿಗೆ ತಾನೇ ಲಾಭ. ಮತ್ತು ನಾನು ಹೇಳಿದೆ ಹಾಲ್ ಇಂಪ್ರೂವ್ಮೆಂಟು ಅಂತ ಹೇಳಿದೆ. ಹಾಲ್ ಇಂಪ್ರೂವ್ಮೆಂಟ್ ಆದಾಗ ಏನಾಗುತ್ತೆ ಅಂದರೆ ಒಂದೂವರೆ ಲೀಟ್ರ್ ಹಾಲ್ ಪ್ರೈಸ್ ಬಂದು ಐವತ್ತು ರೂಪಾಯಿ ಸರ್. ಈಗ ಐವತ್ತು ರೂಪಾಯಿ ಇದೆಯಾ? ಐವತ್ತು ಇಂಟು ಹತ್ತು ದಿವಸಕ್ಕೆ ಎಷ್ಟಾಯಿತು? ಐನೂರು ರೂಪಾಯಿ ಆಯಿತು. ತಿಂಗಳಿಗೆ ಎಷ್ಟಾಯಿತು? ಒಂದೂವರೆ ಸಾವಿರ ಆಯಿತು. ಇವರು ನಮ್ಮ ಪ್ರಾಡಕ್ಟ್ ಮೇಲೆ ಹಾಕೋ ಇನ್ವೆಸ್ಟ್ಮೆಂಟ್ನ ಒಂದು ತಿಂಗಳು ಹತ್ತು ದಿವಸದಲ್ಲಿ ಅವ್ರಿಗೆ ರಿಟರ್ನ್ ಬರುತ್ತೆ ಸರ್. ಮತ್ತು ಇನ್ನೊಂದೇನೆಂದರೆ ಮೇಜರಾಗಿ ಏನಂದರೆ ಈ ಪ್ರಾಡಕ್ಟ್ ಎಲ್ಲಿವರೆಗೂ ಬಳಸ್ತಿರೋ ನಿಮ್ಮ ಹಸುವಲ್ಲಿ ಅಲ್ಲಿವರೆಗೂ ಕೆಚ್ಚಲು ಬಾವು ಬರಲ್ಲ. ಅದರಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಥಿಂಗ್ ಏನಂದರೆ ಫಲ ನಿಲ್ಲುತ್ತೆ. ಯಾಕಂದರೆ ನಾನು ಹಸು ಸಾಕಿದ್ದೀನಿ ಸರ್, ನನಗೂ ಏನು ಕಷ್ಟ ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಸೊ ಆ ಕಷ್ಟನ ಅರ್ಥ ಮಾಡಿಕೊಂಡು ನಾನೇನು ಮಾಡಿದ್ದೀನಿ, ಬರೀ ಹಸುಗೆ ಸಂಬಂಧಪಟ್ಟಂಗೆ ಮಾತ್ರ ರೆಡಿ ಮಾಡ್ತೀನಿ. ಹಸುಗೆ ಏನೇನು ಇದರಿಂದ ಯಾವ ಹಸುಗಳು ಕೊಡಬೇಕು, ಯಾವ ಟೈಮಲ್ಲಿ ಕೊಡಬೇಕು ಅಂದರೆ ಹುಟ್ಟಿದ ಮೂರು ತಿಂಗಳು ಕರು ಮೇಲೆ ಮೇಲ್ಪಟ್ಟು ಅಲ್ಲಿಂದ ಹಿಡಿದು ಪ್ರೆಗ್ನೆನ್ಸಿ ಹಸು ಕೊಡ್ಬೋದು, ಹಾಲು ಕರಿತಾ ಇರೋ ಹಸು ಕೊಡ್ಬೋದು, ಡ್ರೈ ಇರೋ ಹಸುಗಳಿಗೂ ಎಲ್ಲದಕ್ಕೂ ಕೊಡ್ಬೋದು ಸರ್. ಈಗ ರೈತರು ಹೇಳ್ಬೋದು, ನಾನು ಯಾವುದಾದ್ರು ಪ್ರಾಡಕ್ಟ್ ಬಳಸಿ ನಿಮ್ಮ ಪ್ರಾಡಕ್ಟಲ್ಲಿ ಏನು ಬಂದ್ಬಿಡುತ್ತಾ ಅಂತ ಕೇಳ್ತಾರೆ. ಸರ್, ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಆ ಆ ಥರ ಹೇಳೋರಿಗೆ ಬಳಸಿ ನೋಡಿ, ಒಂದ್ಸಲಿ ಬಳಸಿ ನೋಡಿ. ಈಗ ನಾನು ಹತ್ತು ಹಸು ಕಟ್ಕೊಂಡಿದ್ದೆ, ನಾನು ಹತ್ತು ಹಸುಗೆ ಬಳಸಿ ಅಂತ ನಿಮ್ಗೆ ಹೇಳ್ತಾ ಇಲ್ಲ. ಒಂದು ಹಸು ನಿಮ್ಮ ಹತ್ರ ಯಾವ ಹಸು ವೀಕ್ ಆಗಿರುತ್ತಲ್ಲ, ಈಗ ನನ್ನ ಪ್ರಾಡಕ್ಟ್ ಬಗ್ಗೆ ಅವ್ರಿಗೆ ಗೊತ್ತಾಗಬೇಕು, ಬೇಗನೆ ಗೊತ್ತಾಗಬೇಕು, ಬೇಗನೆ ರಿಸಲ್ಟ್ ಗೊತ್ತಾಗಬೇಕು ಅಂದರೆ ವೀಕ್ ಆಗಿರೋ ಹಸು ಮೇಲೆ ಬಳಸಿ ನೀವು. ನಿಮ್ಮ ವೀಕ್ ಆಗಿರೋ ಹಸು ಮೇಲೆ ಬಳಸಿದ ಮೇಲೆ ನಮ್ಮ ಪ್ರಾಡಕ್ಟ್ ಏನು ಅಂತ ನಿಮ್ಗೆ ಆಮೇಲೆ ನಿಮಗೆ ಗೊತ್ತಾಗುತ್ತೆ ಸರ್.
ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂದರೆ ಪ್ರೈಸ್ ಏನಿದೆ ಮತ್ತು ಡೆಲಿವರಿಯಲ್ಲಿ ಯಾವ ಥರ ಕೊಡ್ತೀರಾ ಸರ್?
ಸರ್, ಈಗ ಈ ಪ್ರಾಡಕ್ಟ್ ರೇಂಜ್ ಪ್ರೈಸ್ ಬಂದು ಎಮ್ ಆರ್ ಪಿ ಬಂದು ಮೂರು ಸಾವಿರ ಅಂತ ಹೇಳಿದೆ. ಸೊ ನಾವು ಮೂರು ಸಾವಿರ ಅಂತೇಳಿ ಈಗ ಮೂರು ಸಾವಿರ ಕೊಡ್ತಾ ಇಲ್ಲ, ರೈತರಿಗೆ ಎರಡು ಸಾವಿರ ರೂಪಾಯಿಗೆ ಆಫರ್ ಬೆಲೆಗೆ ಕೊಡ್ತಾ ಇದ್ದೀವಿ. ಆಫರ್ ಬೆಲೆ ಅಂತ ಹೇಳ್ಬಿಟ್ಟು ನಾವೇನು ಚಿ ಪ್ರಾಡಕ್ಟಲ್ಲಿ ಏನು ಕಮ್ಮಿ ಮಾಡಿಲ್ಲ ಸರ್. ಯಾಕೆ ಆಫರ್ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ರೈತರಿಗೆ ಫಸ್ಟು ರೀಚ್ ಆಗಲಿ, ರೈತರಿಗೆ ಒಳ್ಳೇದಾಗಲಿ. ಅದಾದಮೇಲೆ ಇವರು ರೈತರು ಯಾವ ಥರ ಪರ್ಚೇಸ್ ಮಾಡಬೇಕು ಅಂದರೆ, ನಮಗೆ ರೈತರು ನಿಮ್ಮ ವಿಡಿಯೋ ಮುಖಾಂತರ ನಮ್ಮ ನಂಬರ್ ಕೊಡ್ತೀವಿ, ನಮ್ಮ ನಂಬರ್ ಹಾಕಿ ಆ ನಂಬರ್ ಕರೆ ಮಾಡಿ ಅವ್ರ ಆಧಾರ್ ಕಾರ್ಡ್ ಕಳಿಸಿದ್ರೆ ರೈತರ ಮನೆ ಬಾಗಿಲಿಗೆ ಡೋರ್ ಸ್ಟೆಪ್ ಡೆಲಿವರಿ ಕೊಡ್ತಾ ಇದ್ದೀವಿ ಸರ್.
ಪರ್ಚೇಸ್ ಮಾಡೋದಕ್ಕೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಏನಾದ್ರು ಇರುತ್ತಾ? ಯಾವ ರೀತಿ ಪೇಮೆಂಟನ್ನು ಮಾಡ್ಕೋಬೇಕಾಗುತ್ತೆ?
ಸರ್, ಈಗ ನಮಗೆ ಸಿಗೋದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ margin sir. Cash on delivery ಯಾಕೆ ಕೊಡ್ತಾ ಇಲ್ಲ ನಾವು ಸದ್ಯಕ್ಕೆ ಅಂದರೆ, ಸಿಕ್ಕೋದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಮಾರ್ಜಿನ್ ಆಗುತ್ತೆ ಸರ್. ಈಗೇನಾಗುತ್ತೆ, ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿರ್ತೀವಿ, ಯಾರಾದರೂ ರೈತರು ಅಲ್ಲಿ ತಗೊಂಡಿಲ್ಲ ಅಂದರೆ ಮತ್ತೆ ಆ ಪ್ರಾಡಕ್ಟ್ ನಮ್ಗೆ ಅಲ್ಲಿಂದ ರಿಟರ್ನ್ ಬರೋಕ್ಕೆ ನೂರು ರೂಪಾಯಿ ಖರ್ಚಾಗ್ತದೆ ಸರ್ ರಿಟರ್ನು. ಸೊ ಅದಕ್ಕೋಸ್ಕರ ಸದ್ಯದ ಸದ್ಯದಲ್ಲಿ ಇನ್ನೂ ಸ್ಟಾರ್ಟ್ ಮಾಡ್ತೀವಿ, ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀವಿ, ಬಟ್ ಇವಾಗಂತೂ ಕ್ಯಾಶ್ ಆನ್ ಡೆಲಿವರಿ ಆಗ್ತಿಲ್ಲ ಸರ್. ಈಗ ಅದಕ್ಕೋಸ್ಕರ ಆನ್ಲೈನ್ ಪೇಮೆಂಟ್ ಮುಖಾಂತರ ಪೇಮೆಂಟ್ ಮಾಡಿದ್ರೆ ಅವ್ರ ಪೇಮೆಂಟ್ ಆಗಿದ ತಕ್ಷಣ ಅವ್ರಿಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ ಸರ್. ಸರ್, ಆಗಲೇ ವೀಡಿಯೋದಲ್ಲಿ ಹೇಳ್ತಾ ಇದ್ದೆ, ಈಗ ಕೆಲವೊಂದು ಜನ ಅವ್ರ ಪ್ರಾಡಕ್ಟ್ ಇದ್ದರೂ ಕೂಡ ಪ್ರಾಡಕ್ಟ್ ಬಳಸಲ್ಲ. ಇವತ್ತಿದೆ ನಮ್ಮ ಕೊಟ್ಟಿಗೆ ನೋಡ್ಕೊಂಬಂದು ನೀವು ನೋಡಿ, ನಮ್ಮ ಪ್ರಾಡಕ್ಟು ನಮ್ಮ ಹಸುಗಳಿದಾವೆ ಎಲ್ಲನೂ. ನೀವು ನೋಡಿ, ಯಾವ ಹಸುಗಳಾದ್ರೂ ವೀಕ್ ಆಗಿರೋ ಇದಾವೆ, ಯಾವುದಾದ್ರೂ ಸ್ವಲ್ಪ ವೀಕ್ ಇರೋ ಕಾಣಿಸ್ತದೆ ನೀವು ನೀವೇ ನೋಡಿ. ಆಮೇಲೆ ಈಗ ಕೆಲವೊಂದು ಜನ ಪ್ರಾಡಕ್ಟ್ ಇರ್ತದೆ, ಅವ್ರ ಪ್ರ ಈಗ ಒಂದೊಂದು ಹಸುಗಳೇನಾಗ್ತದೆ, ಒಂದು ಪ್ರಾಡಕ್ಟು ಸ್ಮೆಲ್ಗೆ ತಿನ್ನಲ್ಲ. ಇವಾಗ ನಿಮ್ಮನ್ನ ನಿಮ್ಮ ಮುಖಾಂತರನೇ ತೋರಿಸ್ಕೊಡ್ತೀನಿ ನೋಡಿ. ಇದರಲ್ಲಿ ತಿಂಡಿ ಇದೆ, ಮಾಮೂಲಿ ನಾನು ಹೇಳ್ದಲ್ಲ ತಿಂಡಿ ಇದ್ದಾವೆ, ಒಂದು ಸ್ಪೂನ್ ಹಸುಕ್ಕೆ ಅಷ್ಟೇ. ಈ ತಿಂಡಿಗೆ ಏನು ಮಾಡ್ತೀವಿ ನಾವೇನಂದರೆ, ಯಾವತ್ತೂ ಯಾರೇ ಆಗಲಿ ಫೀಡ್ ಕೊಡೋರು ಡ್ರೈ ಮಾತ್ರ ಕೊಡಬೇಡಿ, ಸ್ವಲ್ಪ ಉನಿ ಮಾಡಿಕೊಡ್ರಿ. ಯಾಕಂದರೆ ಅದು ಗಂಟ್ಲು ಗಂಟುತ್ತೆ ನೋಡಿ. ಇವಾಗ ಕಲಿಸಿದ್ದೀವಿ ಈ ಥರ ನಾರ್ಮಲಾಗಿ ಹಿಂಗೆ ಇಟ್ಬಿಟ್ಟು ಈ ಥರ ಮಾಡಿ ಕೊಟ್ಬಿಟ್ರೆ ಸ್ವಲ್ಪ ಅದಕ್ಕೂ ಗಂಟ್ಲು ಗಂಟಲ್ಲ, ಕ್ಲೀನಾಗಿ ತಿನ್ಕೊತವೆ. ನೋಡ್ಕೊಳ್ಳಿ ಸರ್, ಈಗ ನೋಡಿ ಇಷ್ಟಪಟ್ಟು ತಿನ್ನುತ್ತೆ. ತಿಂದೇ ಇರೋದು ಮತ್ತು ಸ್ಮೆಲ್ಗೆ ತಿಂದೆ ತಿಂದೇ ಇರೋದು ಆ ಥರ ಎಲ್ಲ ಮಾಡಲ್ಲ
ಸರ್. I T versus ರೈತ ಅಂತ ಹೇಳಿ ಇದೇ ನಮ್ಮ KRUSHI MARKET ಚಾನಲಲ್ಲಿ ವಿಡಿಯೋ ಬಂದಿತ್ತು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್. ಅದ್ರ ಬಗ್ಗೆ ಏನು ಹೇಳಲ್ಲ. ಈಗ ಎಷ್ಟೋ ಜನ ಕಮೆಂಟ್ಸ್ ಮಾಡಿದರು, ಅವ್ರಿಗೆ ಕಮೆಂಟ್ ಮಾಡಿದವ್ರಿಗೆ ಹೇಳೋಕೆ ಇಷ್ಟಪಡ್ತೀನಿ, ಅಲ್ಲೋಗಿ ಮ್ಯಾನೇಜರ್ ಬಕೆಟ್ ಹಿಡಿದ್ರೆ ಏನು ಬರಲ್ಲ, ಇಲ್ಲ ಹಸು ಹತ್ರ ಹಾಲು ಬಕೆಟ್ ಆದರೂ ಹಿಡಿದ್ರೆ ಕಾಸು ಬತ್ತ ಅಂತ ಮುಟ್ಟಾಳ್ರಿಗೆ ಇದೇ ಉತ್ತರ ಅಷ್ಟೇ ಸರ್.